ತೊಕ್ಕೊಟ್ಟು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮೊಸರು ಕುಡಿಕೆ ಉತ್ಸವದ ಮೆರವಣಿಗೆ ಸಂದರ್ಭ ಮಹಿಳಾ ಪೇದೆಗಳಿಗೆ ಕಿರುಕುಳ ನೀಡಿದ ಹಿನ್ನೆಲೆಯಲ್ಲಿ ಇಬ್ಬರನ್ನ ಬಂಧಿಸಿ ಭಾರತೀಯ ನ್ಯಾಯ ಸಂಹಿತೆಯ ನೂರ ಇಪ್ಪತ್ತ ಆರು ಬಾರಿ ಎರಡು ಕೊಮ ನೂರ ಮೂವತ್ತ ಎರಡು ಕೊಮ ಎಪ್ಪತ್ತ ನಾಲ್ಕು ಕೊಮ ಮೂರು ಹಾಗೂ ಐದು ಕಾಯ್ದೆಗಳಡಿ ಪ್ರಕರಣ ದಾಖಲಿಸಿ ಬಂಧಿಸಲಾಗಿದೆ. ಅಸೈಗೋಳಿ ನಿವಾಸಿ ದೀಪಕ್ ಮತ್ತು ತೊಕ್ಕೊಟ್ಟು ನಿವಾಸಿ ಕಿರಣ್ ಎಂಬವರನ್ನ ಬಂಧಿಸಿ ಆರೋಪಿಗಳು ತೊಕ್ಕೊಟ್ಟು ಮೊಸರು ಕುಡಿಕೆ ಉತ್ಸವದ ಟ್ಯಾಬ್ಲೋ ಹಾಗೂ ನಾಸಿಕ್ ಬ್ಯಾಂಡ್ ರಾತ್ರಿ ಸುಮಾರು ಹನ್ನೊಂದು ಐವತ್ತಕ್ಕೆ ಒಳಪೇಟೆ ತಲುಪಿತ್ತು. ನಾಸಿಕ್ ಬ್ಯಾಂಡ್ ಜೊತೆಗೆ ಯುವಕರು ಗುಂಪು ಕಟ್ಟಿ ಡ್ಯಾನ್ಸ್ ಮಾಡೋದ್ರಿಂದ ಹಿಂದೆ ಇರುವ ಟ್ಯಾಬ್ಲೋಗಳಿಗೆ ಮುಂದೆ ಹೋಗಲು ಸಾಧ್ಯವಾಗುವುದಿಲ್ಲ, ಕಾಲಹರಣ ಮಾಡಲಾಗುತ್ತೆ. ಇದರಿಂದ ಮಹಿಳೆಯರು ಮಕ್ಕಳಿಗೆ ನಡೆದಾಡಲು ತೊಂದರೆ ಮಾಡುತ್ತಿದ್ದಾರೆ ಎಂದು ಬಂದೋಬಸ್ತ್ನಲ್ಲಿದ್ದ ಪೊಲೀಸರು ನಿಯಂತ್ರಿಸಲು ಮುಂದಾಗಿದ್ದಾರೆ. ಈ ವೇಳೆ ಮಹಿಳಾ ಪೇದೆ ಇಬ್ರು ಸಂಯಮದಿಂದ ನಾಸಿಕ್ ಬ್ಯಾಂಡ್ ಬಡಿಯುತ್ತಿದ್ದ ಹಾಗೂ ಡ್ಯಾನ್ಸ್ ಮಾಡುತ್ತಿದ್ದ ಯುವಕರನ್ನ ಮುಂದೆ ಹೋಗುವಂತೆ ವಿನಂತಿಸಿದ್ದಾರೆ. ಈ ವೇಳೆ ದೀಪಕ್ ಎಂಬವರು ದುರುದ್ದೇಶದಿಂದ ಕೈ ಬೆರಳುಗಳನ್ನ ಅಸಹ್ಯವಾಗಿ ಮಹಿಳಾ ಪೇದೆಗಳಿಬ್ಬರಿಗೆ ತೋರಿಸಿ ಮುಂದಕ್ಕೆ ಹೋಗದೆ ಬೆದರಿಸಿ ತಡೆದು ನಿಲ್ಲಿಸಿ ನೀನು ಯಾರು ಮುಂದಕ್ಕೆ ಹೋಗ್ಲು, ಪೊಲೀಸರು ಚಪ್ರಿಗಳು ಎಂದೆಲ್ಲ ಹೇಳಿದ್ದು. ಇದೇ ಸಂದರ್ಭ ಕಿರಣ್ ಕೂಡ ಸ್ಥಳದಲ್ಲಿ ಇದ್ದು ಇಬ್ಬರನ್ನ ವಶಕ್ಕೆ ಪಡೆದುಕೊಂಡು ಬಂಧಿಸಿ ಬಿಎನ್ಎಸ್ ಕಾಯ್ದೆಯಡಿ ಮಾನಭಂಗ ಸಹಿತ ವಿವಿಧ ಕಾಯ್ದೆಗಳಡಿ ಪ್ರಕರಣ ದಾಖಲಿಸಿದ್ದಾರೆ.